ನಮಸ್ಕಾರ ಸ್ನೇಹಿತರೆ, ನಿನ್ನೆ ಪೂರ್ತಿ ಕಾಂಗ್ರೆಸ್ನಲ್ಲಿ ಮುನಿಯಪ್ಪ ಬಣ ಮತ್ತು ರಮೇಶ್ ಕುಮಾರ್ ಅವರ ಬಣದ ಮಧ್ಯೆ ಕಾಂಗ್ರೆಸ್ನಲ್ಲಿ ಭುಗಿಲೆದ್ದ ಬಂಡಾಯದ ಬಗ್ಗೆ ಕೇಳಿದ್ರಿ. ಈಗ ಬರೀ ಬಂಡಾಯ ಅಲ್ಲ, ಕಾಂಗ್ರೆಸ್ನ ಒಬ್ಬ ಪ್ರಭಾವಿ ನಾಯಕರು ಈಗ BJPಗೆ ಬರ್ತಾ ಇದ್ದಾರೆ. ಸ್ವತಃ ವಿಜಯೇಂದ್ರ ಅವರು ಮತ್ತು ಯಡಿಯೂರಪ್ಪನವರು ಈ ಬಗ್ಗೆ ಇಂಟ್ರೆಸ್ಟ್ ತಗೊಂಡಿದ್ದಾರೆ. ಕರೆ ಮಾಡಿ BJPಗೆ ಬರುವಂತೆ ಓಪನ್ ಇನ್ವಿಟೇಷನ್ ಸಹ ಕೊಟ್ಬಿಟ್ಟಿದ್ದಾರೆ. ಯಾರ ನಾಯಕರು ಯಾವಾಗ BJP ಸೇರ್ತಾರೆ, ಈ ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ದಯಮಾಡಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಬಾಗಲಕೋಟೆ ಕಾಂಗ್ರೆಸ್ನಲ್ಲಿ ಬಂಡಾಯದ ಬೆಂಕಿ ಆರ್ತಾನೆ ಇಲ್ಲ, ದಿನದಿಂದ ದಿನಕ್ಕೆ ಧಗಧಗಿಸ್ತಾ ಇದೆ. ಯಾವಾಗ ಕಾಂಗ್ರೆಸ್ನವರು ವೀಣಾ ಕಾಶಪ್ಪನವರಿಗೆ ಟಿಕೆಟ್ ಮಿಸ್ ಮಾಡಿದ್ರೋ ಆಗಿನಿಂದನೇ ವೀಣಾ ಕಾಶಪ್ಪನವರು ಕಾಂಗ್ರೆಸ್ನವರ ಹಿಡಿತಕ್ಕೆ ಸಿಗ್ತಾನೆ ಇಲ್ಲ. ಫೋನ್ ಕಾಲ್ಗಳನ್ನು ರಿಸೀವ್ ಸಹ ಮಾಡ್ತಾ ಇಲ್ಲ. ಟಿಕೆಟ್ ಕೊಟ್ರೆ ಮಾತ್ರ ಮಾತುಕತೆ, ಇಲ್ಲ ಅಂದ್ರೆ ನನ್ನ ದಾರಿ ನನಗೆ ಅನ್ನೋ ಖಡಕ್ ಸಂದೇಶನ ಸಿಎಂ ಸಿದ್ದರಾಮಯ್ಯ, DCM Shivakumar ಅಷ್ಟೇ ಅಲ್ಲ, ಹೈಕಮಾಂಡ್ಗೂ ಸಹ ಸಾರಿಬಿಟ್ಟಿದ್ದಾರೆ. ಇಂಥ ಅವಕಾಶನ BJP ಬಳಸ್ಕೊಳ್ಳದೆ ಇರುತ್ತಾ? ಈಗ BJP Veena ಕಾಶಪ್ಪನವರಿಗೆ ಗಾಳ ಹಾಕಿದೆ, ಆಫರ್ ಕೊಟ್ಟಿದ್ದಾರೆ BJP ಅವರು. ಯಾವಾಗ ಬಾಗಲಕೋಟೆಯಲ್ಲಿ ಬಂಡಾಯ ಶುರುವಾಯ್ತೋ ಆಗಿನಿಂದ BJP ಅವರು ಅಲ್ಲಿ ಆಕ್ಟಿವ್ ಆದ್ರು. ಯಡಿಯೂರಪ್ಪನವರು ಮತ್ತು ವಿಜಯೇಂದ್ರ ಅವರು ಸ್ವತಃ ಇಂಟ್ರೆಸ್ಟ್ ತಗೊಂಡು ವೀಣಾ ಕಾಶಪ್ಪನವ್ರನ್ನ ಅವಾಗಿಂದನೇ ಸಂಪರ್ಕ ಮಾಡೋದಕ್ಕೆ ಶುರು ಮಾಡಿದ್ರು. ವೀಣಾ ಕಾಶಪ್ಪನವರಂತೂ ಬಹಿರಂಗವಾಗಿ ತಮ್ಮ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ರು. ಪತಿ ನನಗೆ ಬೆಂಬಲ ಕೊಡದೇ ಇದ್ರು ಸಹ, ಯಾಕೆಂದ್ರೆ ಅವರು ಕಾಂಗ್ರೆಸ್ನಲ್ಲಿದ್ದಾರೆ, ಕಾಂಗ್ರೆಸ್ನ ನೀತಿ ನಿಯಮಗಳಿಗೆ ಕಟ್ಟು ಬಿದ್ದಿರ್ತಾರೆ, ಅವರು ನನಗೆ ಬೆಂಬಲ ಕೊಡದೇ ಇದ್ರು ಸಹ ನಾನು ಸ್ವತಂತ್ರವಾಗಿ ನಿಂತು ಗೆಲ್ಲೋ ಶಕ್ತಿ ಇದೆ ಅಂತ ವೀಣಾ ಕಾಶಪ್ಪನವರು ಕಾಂಗ್ರೆಸ್ನವರಿಗೆ ಸಡ್ಡು ಹೊಡೆದಿದ್ದಾರೆ. ಅನೇಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡಿದ್ದಂತ ವೀಣಾ ಕಾಶಪ್ಪನವರು ಕಣ್ಣೀರಾಗ್ತಾರೆ. ಬೇರೆ ಯಾರು ಅಲ್ಲ, ಕಾಂಗ್ರೆಸ್ ಪಕ್ಷದವರೇ ನನ್ನನ್ನು ತುಳಿಯೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ನಮ್ಮ ಕುಟುಂಬದ ವಿರುದ್ಧ ಕಾಂಗ್ರೆಸ್ನವರೇ ಷಡ್ಯಂತ್ರ ನಡೆಸಿದ್ದಾರೆ ಅಂತೆಲ್ಲ ವೀಣಾ ಕಾಶಪ್ಪನವರು ವಾಗ್ದಾಳಿ ನಡೆಸಿದ್ರು. 2019ರಲ್ಲಿ ಇದೇ ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ಪಡೆದು ಸೋತಿದ್ರು ವೀಣಾ ಕಾಶಪ್ಪನವರು. ಈಗ ಗೆಲ್ಲುವಂತ ಪರಿಸ್ಥಿತಿ ಇದೆ, ಆದ್ರೆ ನನಗೆ ಟಿಕೆಟ್ ತಪ್ಪಿಸಿ ಶಿವಾನಂದ ಪಾಟೀಲ್ ಅವರ ಪುತ್ರಿ ಸಂಯುಕ್ತ ಪಾಟೀಲ್ರಿಗೆ ಟಿಕೆಟ್ ಕೊಟ್ಟಿದ್ದಾರೆ ಅನ್ನೋದು ವೀಣಾ ಕಾಶಪ್ಪನವರ ಆಕ್ರೋಶ. ಈಗ BJP ಅವರಿಗೆ ಸುಸಂದರ್ಭ ಒದಗಿ ಬಂದಿದೆ. ಯಾವುದೇ ಕಾರಣಕ್ಕೂ ಇಂತಹ ಗೋಲ್ಡನ್ ಅಪರ್ಚುನಿಟಿನ BJP ನಾಯಕರು ಕಳ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ಕಾಂಗ್ರೆಸ್ನ ಈ ಬಂಡಾಯದ ಅನುಕೂಲವನ್ನು ಪಡೆಯೋದಕ್ಕೆ BJP ನಾಯಕರು ಹವಣಿಸ್ತಾ ಇದ್ದಾರೆ. ಈಗಾಗಲೇ ವೀಣಾ ಕಾಶಪ್ಪನವರ ಜೊತೆಗೆ ಹಲವು ಸುತ್ತಿನ ಮಾತುಕತೆಗಳನ್ನು ಸಹ BJPಯ ಟಾಪ್ ಲೀಡರ್ಗಳು ಮಾಡಿದ್ದಾರೆ. ವೀಣಾ ಕಾಶಪ್ಪನವರು ಏನ್ ಹೇಳಿದಾರಪ್ಪ ಅಂದ್ರೆ, ಇನ್ನು ಸ್ವಲ್ಪ ದಿನ ಅವಕಾಶ ಕೊಡಿ ನನಗೆ, ಕಾದು ನೋಡ್ತೀನಿ, ನಂತರ ನನ್ನ ನಿರ್ಧಾರ ನಾನು ತಿಳಿಸ್ತೀನಿ. ಕಾಂಗ್ರೆಸ್ನಲ್ಲಿ ನನಗೆ ಉಸಿರು ಕಟ್ಟೋ ವಾತಾವರಣ ಇದೆ, ಇಲ್ಲಿ ಮುಂದುವರಿಯೋ ಸಾಧ್ಯತೆಗಳು ಕಡಿಮೆ ಇದೆ, ಸ್ವಲ್ಪ ಅವಕಾಶ ಕೊಡಿ ನನಗೆ, ನಿರ್ಧಾರ ತಿಳಿಸ್ತೀನಿ ಅಂತ BJPಯ ಹೈಕಮಾಂಡ್ಗೆ ವೀಣಾ ಕಾಶಪ್ಪನವರು ರಿಪ್ಲೈ ಕೊಟ್ಟಿದ್ದಾರೆ. ವೀಣಾ ಕಾಶಪ್ಪನವರು ಸಿದ್ದರಾಮಯ್ಯ ಆಪ್ತ ಬಳಗದಲ್ಲಿ ಗುರುತಿಸಿಕೊಳ್ತಾರೆ. ಸಿದ್ದರಾಮಯ್ಯ ಅವರು ವೀಣಾ ಕಾಶಪ್ಪನವರಿಗೆ ಟಿಕೆಟ್ ಕೊಡಿಸೋದಕ್ಕೆ ಬಹಳ ಪ್ರಯತ್ನ ಮಾಡಿದ್ರು. ಸ್ವತಃ ಸಿದ್ದರಾಮಯ್ಯನವರೇ ಫೋನ್ ಮಾಡಿ ವೀಣಾ ಕಾಶಪ್ಪನವರಿಗೆ ಟಿಕೆಟ್ ಮಿಸ್ ಆಗಿದೆ, ಬೇಸರ ಪಡ್ಕೋಬೇಡಿ, ಮುಂದೆ ನಿಮಗೆ ಒಳ್ಳೆ ಭವಿಷ್ಯ ಇದೆ ಅಂತೆಲ್ಲ ಸಮಜಾಯಿಷಿ ನೀಡಿ ಅವರನ್ನು ಸಮಾಧಾನ ಪಡಿಸೋದಕ್ಕೆ ಪ್ರಯತ್ನ ಮಾಡಿದ್ರು. ಆದ್ರೆ ಇದೆಲ್ಲ ವಿಫಲ ಆಗಿದೆ. ಜಿಲ್ಲಾ ಉಸ್ತುವಾರಿ ಸಚಿವ ತಿಮ್ಮಾಪುರವರು ಮತ್ತು ಕೆಪಿಸಿಸಿ ಕಾರ್ಯಾಧ್ಯಕ್ಷ ವಿನಯ್ ಕುಲಕರ್ಣಿ ಅವರು ಸ್ವತಃ ಅವರ ಮನೆಗೆ ಹೋಗಿ ಮನವೊಲಿಸೋದಕ್ಕೆ ಪ್ರಯತ್ನ ಮಾಡಿದ್ರು. ಆದ್ರೆ ಅದು ಸಹ ವಿಫಲ ಆಗಿದೆ. ಮಾರ್ಚ್ 28ನೇ ತಾರೀಕು ವೀಣಾ ಕಾಶಪ್ಪನವರು ಡೆಡ್ ಲೈನ್ ಕೊಟ್ಟಿದ್ದಾರೆ. ಅವತ್ತು ಸಭೆ ನಡೆಯಲಿದೆ. ಆ ಸಭೆಯಲ್ಲಿ ಟಿಕೆಟ್ ರಿವರ್ಸ್ ಮಾಡಿ ನನ್ನ ಹೆಸರು ಬರ್ಲಿಲ್ಲ ಅಂದ್ರೆ ನಾನು ಬಂಡಾಯ ಹೇಳೋದು ಫಿಕ್ಸು, ಸ್ವತಂತ್ರವಾಗಿ ನಿಲ್ಲೋದು ಫಿಕ್ಸು ಅಂತ ವೀಣಾ ಕಾಶಪ್ಪನವರು ಕಾಂಗ್ರೆಸ್ನ ಸಿದ್ದರಾಮಯ್ಯ ಮತ್ತು ಹೈಕಮಾಂಡ್ಗೆ ಸಂದೇಶ ರವಾನೆ ಮಾಡಿಬಿಟ್ಟಿದ್ದಾರೆ. ಈ ಬೆಳವಣಿಗೆಗಳೇನ್ ನಡೀತಾ ಇದಾವೆ, ವೀಣಾ ಕಾಶಪ್ಪನವರು ಬಹಿರಂಗವಾಗಿ ಕಾಂಗ್ರೆಸ್ ವಿರುದ್ಧ ಹರಿಹಾಯ್ತಾ ಇರೋದು, ಟಿಕೆಟ್ ಸಿಗದೆ ಇರೋದಕ್ಕೆ ಅಸಮಾಧಾನ ವ್ಯಕ್ತಪಡಿಸ್ತಾ ಇರೋದು, ಈ ಎಲ್ಲ ಸಂದರ್ಭಗಳ ಅನುಕೂಲಗಳನ್ನು ಪಡೆಯೋದಕ್ಕೆ ಬಿಜೆಪಿ ದೊಡ್ಡದಾದ ಪ್ಲಾನ್ ಅನ್ನೇ ರೆಡಿ ಮಾಡಿಕೊಂಡಿದೆ. ಕಳೆದ 3 ದಿನಗಳಿಂದಂತೂ ಬಿಜೆಪಿ ಅವರು ವಿಜಯಾನಂದ ಕಾಶಪ್ಪನವರು ಮತ್ತು ವೀಣಾ ಕಾಶಪ್ಪನವರನ್ನ ನಿರಂತರವಾಗಿ ಸಂಪರ್ಕಿಸ್ತಾ ಇದ್ದಾರೆ. ಫೋನ್ಗಳ ಮೇಲೆ ಫೋನ್ಗಳನ್ನು ಮಾಡಿ ಬಂದು ಬಿಡಿ ನಮ್ಮ ಪಕ್ಷಕ್ಕೆ, ನಿಮಗೆ ಸೂಕ್ತ ಸ್ಥಾನಮಾನ ಕೊಡ್ತೀವಿ ಅನ್ನೋ ಆಫರ್ ಕೊಡ್ತಾ ಇದ್ದಾರೆ. ಆ ಕಡೆ ಸಿದ್ದರಾಮಯ್ಯ ಅವರು ಮೈಸೂರಿನಲ್ಲಿ ಕೂತು ಆಪರೇಷನ್ ಹಸ್ತ ಮಾಡ್ತಾ ಇದ್ದಾರೆ. ಈ ಕಡೆ ಬಾಗಲಕೋಟೆನಲ್ಲಿ ಬಿಜೆಪಿ ಆಪರೇಷನ್ ಕಮಲ ಶುರು ಮಾಡಿಕೊಂಡಿದೆ. ಈಗಾಗಲೇ ಯಡಿಯೂರಪ್ಪನವರು ಮತ್ತು ವಿಜಯೇಂದ್ರ ಅವರು ಬಾಗಲಕೋಟೆಯ ಸ್ಥಳೀಯ ನಾಯಕರಿಗೆ ಸೂಚನೆಯನ್ನು ಸಹ ಕೊಟ್ಟಿದ್ದಾರೆ. ವಿಜಯಾನಂದ ಕಾಶಪ್ಪನವರು ಮತ್ತು ವೀಣಾ ಕಾಶಪ್ಪನವರನ್ನ ಸಂಪರ್ಕಕ್ಕೆ ಪಡೀರಿ, ಸಾಧ್ಯವಾದಷ್ಟು ಬೇಗ ಅವರನ್ನು ಬಿಜೆಪಿಗೆ ತರೋ ಎಲ್ಲ ಪ್ರಯತ್ನಗಳನ್ನು ಮಾಡಿ ಅಂತ. ಬಾಗಲಕೋಟೆ ಭಾಗದಲ್ಲಿ ವೀಣಾ ಕಾಶಪ್ಪನವರಿಗೆ ತಮ್ಮದೇ ಆದ ಹೆಸರಿದೆ. ಅದರಲ್ಲೂ ಮಹಿಳಾ ಓಟ್ಗಳನ್ನು ಸೆಳೆಯುವುದರಲ್ಲಿ ವೀಣಾ ಕಾಶಪ್ಪನವರು ಬಹಳ ಅನುಕೂಲ ಮಾಡಿಕೊಡ್ತಾರೆ ಅನ್ನೋದು ಬಿಜೆಪಿಯ ನಂಬಿಕೆ. ಬಿಜೆಪಿಯಿಂದ ಬಂದಿರೋ ಆಫರ್ನ ವೀಣಾ ಕಾಶಪ್ಪನವರು ತಮ್ಮ ಆಪ್ತ ಬಳಗದಲ್ಲಿ ಹಂಚಿಕೊಂಡಿದ್ದಾರೆ. ಇದನ್ನು ನಿರಾಕರಿಸಿಯೂ ಇಲ್ಲ, ನಾನು ಕಾದು ನೋಡ್ತೇನೆ, ಈಗಲೂ ಕಾಲ ಮಿಂಚಿಲ್ಲ, ಮಾರ್ಚ್ 28ನೇ ತಾರೀಕಿನ ದಿನ ಏನ್ ನಿರ್ಧಾರ ಆಗುತ್ತೋ ಅದರ ಮೇಲೆ ನನ್ನ ಮುಂದಿನ ನಡೆ ಇದೆ ಅಂತ ವೀಣಾ ಕಾಶಪ್ಪನವರು ಆಪ್ತ ಬಳಗದಲ್ಲಿ ಹೇಳ್ಕೊಂಡಿದ್ದಾರೆ. ವೀಣಾ ಕಾಶಪ್ಪನವರಿಗೆ ಸಡನ್ ಆಗಿ ಬಿಜೆಪಿ ಸೇರೋದಕ್ಕೆ ತಡೆ ಏನಿದೆ ಅಂದ್ರೆ, ಪತಿ ವಿಜಯಾನಂದ ಕಾಶಪ್ಪನವರು ಕಾಂಗ್ರೆಸ್ ಪಕ್ಷದಲ್ಲಿದ್ದಾರೆ, ಹುನಗುಂದ ಕ್ಷೇತ್ರದಿಂದ ಶಾಸಕರಾಗಿದ್ದಾರೆ. ಜೊತೆಗೆ ಅವರು ವೀರಶೈವ ಲಿಂಗಾಯತ ನಿಗಮದ ಅಧ್ಯಕ್ಷರಾಗಿದ್ದಾರೆ. ಕೆಲವು ಜವಾಬ್ದಾರಿಗಳಿದಾವೆ, ಕಾಂಗ್ರೆಸ್ನಲ್ಲಿ ಅವರು ಅಧಿಕಾರದಲ್ಲಿದ್ದಾರೆ. ಈಗ ತತ್ಕ್ಷಣಕ್ಕೆ ಪಾರ್ಟಿ ಬಿಡೋದು ಅನ್ನೋ ವಿಚಾರ ಬಂದಾಗ ಪತಿಯ ಸಲಹೆಗಳನ್ನು ಸಹ ವೀಣಾ ಕಾಶಪ್ಪನವರು ತೆಗೆದುಕೊಳ್ಳಬೇಕಾಗುತ್ತೆ. ಹಾಗಾಗಿ ಅವರು ಕಾದು ನೋಡೋ ತಂತ್ರಕ್ಕೆ ಶರಣಾಗಿದ್ದಾರೆ. ನಿನ್ನೆ ನೋಡಿದ್ರೆ ಕೋಲಾರದಿಂದ ಕಾಂಗ್ರೆಸ್ಗೆ ಮತ್ತೊಂದು ಆಘಾತ ಎದುರಾಗಿದೆ. ಯಾವುದೇ ಕಾರಣಕ್ಕೂ ಮುನಿಯಪ್ಪನವರ ಅಳಿಯ ಚಿಕ್ಕ ಪೆದ್ದಣ್ಣರಿಗೆ ಟಿಕೆಟ್ ಕೊಡೋ ಹಂಗೆ ಇಲ್ಲ ಅಂತ ಹೇಳಿ ಕಾಂಗ್ರೆಸ್ನ 4 ಜನ ಶಾಸಕರು, ಒಬ್ಬ ಸಚಿವರು, 2 MLCಗಳು ರಾಜೀನಾಮೆ ಕೊಡೋಕೆ ಮುಂದಾಗಿದ್ರು.
ಅದರ ನಡುವೆ ಈಗ ವೀಣಾ ಕಾಶಪ್ಪನವರ ಟೆನ್ಷನ್ ಬೇರೆ ಕಾಂಗ್ರೆಸ್ಗೆ ಶುರುವಾಗಿದೆ. ಕಾಂಗ್ರೆಸ್ನವರು ಇಷ್ಟು ದಿವಸ ಬಿಜೆಪಿ ಕಡೆಗೆ ಬೊಟ್ಟು ಮಾಡಿ ತೋರಿಸ್ತಾ ಇದ್ರು, ಬಂಡಾಯ ನಿಮ್ಮಲ್ಲಿ ಮಾತ್ರ ಇರೋದು ಅಂತ. ಈಗ ಕಾಂಗ್ರೆಸ್ನಲ್ಲಿ ಒಂದರ ಹಿಂದೆ ಒಂದರಂತೆ ಬಂಡಾಯ ಭುಗಿಲೇಳ್ತಾ ಇದೆ. ಸದ್ಯದ ಮಟ್ಟಿಗೆ ಈ ಬಂಡಾಯದ ಬೆಂಕಿ ಆರೋ ಸೂಚನೆಗಳಂತೂ ಕಾಣ್ತಾ ಇಲ್ಲ. ಸ್ಕ್ರೀನಿಂಗ್ ಕಮಿಟಿಗೆ ನನ್ನ ಹೆಸರನ್ನೇ ಕಾಂಗ್ರೆಸ್ನವರು ಕಳಿಸಿಲ್ಲ ಅಂತ ಹೇಳಿ ವೀಣಾ ಕಾಶಪ್ಪನವರು ಡೆಲ್ಲಿನಲ್ಲಿ ಖರ್ಗೆ ನಿವಾಸದ ಮುಂದೆನೆ ಗಳಗಳನೆ ಅತ್ತು ಬಿಟ್ಟಿದ್ರು. 2019ರಲ್ಲಿ ನಿಂತೆ ಸೋತೆ, ಈಗ ಬಾಗಲಕೋಟೆ ಕ್ಷೇತ್ರದಲ್ಲಿ ಕೈ ಶಾಸಕರು ಜಾಸ್ತಿ ಇದ್ದಾರೆ, ಗೆಲ್ಲುವ ಎಲ್ಲ ಲಕ್ಷಣಗಳು ಇದಾವೆ. ಸೋತಾಗ ಮಾತ್ರ ನಾನ್ ಬೇಕಾಗಿತ್ತು, ಗೆಲ್ಲುವಾಗ ಸಂಯುಕ್ತ ಪಾಟೀಲ್ ನೆನಪಾದ್ರ? ಇಷ್ಟು ದಿವಸ ನಾನು ಕ್ಷೇತ್ರಾದ್ಯಂತ ಓಡಾಟ ಮಾಡಿದ್ದೀನಿ, ಟಿಕೆಟ್ ನನಗೆ ಸಿಗುತ್ತೆ ಅನ್ನೋ ಭರವಸೆ ಇತ್ತು. ಕಾಂಗ್ರೆಸ್ನವ್ರು ನೋಡಿದ್ರೆ ಸ್ಕ್ರೀನಿಂಗ್ ಕಮಿಟಿಗೆ ನನ್ನ ಹೆಸರೇ ಕಳಿಸಿಲ್ಲ. ವಿಜಯಾನಂದ ಕಾಶಪ್ಪನವರಂತೂ ಬಹಿರಂಗವಾಗಿ ಮೀಡಿಯಾಗಳ ಎದುರಿಗೆ ಕಾಂಗ್ರೆಸ್ಗೆ ವಾಚಾಮ ಗೋಚರ ಬೈದು ಬಿಟ್ರು. ಯಾವ ಶಾಸಕರ ಅಭಿಪ್ರಾಯ ಕೇಳಿ ನೀವು ಸಂಯುಕ್ತ ಪಾಟೀಲ್ ಅವರನ್ನು ಆಯ್ಕೆ ಮಾಡಿದ್ದೀರಾ? ನನ್ನನ್ನು ಯಾರು ಸಂಪರ್ಕನೇ ಮಾಡಿಲ್ಲ. ಸಂಯುಕ್ತ ಪಾಟೀಲ್ ಅವರು ನಮ್ ಜಿಲ್ಲೆಯವರಲ್ಲ, ಹೊರಗಿನ ಜಿಲ್ಲೆಯವರಿಗೆ ಹೆಂಗ್ ಟಿಕೆಟ್ ಕೊಡ್ತೀರಾ? ಕಳೆದ ಬಾರಿ ಕಣದಲ್ಲಿದ್ದು ನನ್ನ ಪತ್ನಿ ಸೋತಿರ್ಬೋದು, ಈ ಬಾರಿ ಗೆಲುವಿಗೆ ಬೇಕಾದ ಎಲ್ಲ ಪ್ರಯತ್ನನ ಅದರ 10ರಷ್ಟು ಪಟ್ಟು ಜಾಸ್ತಿ ಮಾಡಿದ್ರು. ಈಗ ಟಿಕೆಟ್ ಮಿಸ್ ಮಾಡಿದರೆ ನನಗೆ ದುಃಖ ಆಗಿದೆ ಅಂತೇಳಿ ವಿಜಯಾನಂದ ಕಾಶಪ್ಪನವರು ಬಹಿರಂಗವಾಗಿ ತಮ್ಮ ಬೇಸರವನ್ನು ವ್ಯಕ್ತಪಡಿಸಿದ್ರು. ಸ್ನೇಹಿತರೆ, ಇದಿಷ್ಟು ವೀಣಾ ಕಾಶಪ್ಪನವರು ಕಾಂಗ್ರೆಸ್ನಲ್ಲಿ ರೆಬೆಲ್ ಆಗಿರುವ ಬಗ್ಗೆ ಮತ್ತು ಬಿಜೆಪಿಯ ನಾಯಕರುಗಳು ಅವರನ್ನು ಸಂಪರ್ಕ ಮಾಡಿ ಬಿಜೆಪಿಗೆ ಬನ್ನಿ, ನಿಮಗೆ ಸೂಕ್ತ ಸ್ಥಾನಮಾನ ಕೊಡ್ತೀವಿ ಅನ್ನೋ ವಿಚಾರದ ಬಗ್ಗೆ ನಿಮಗೇನನ್ಸುತ್ತೆ? ನಿಜಕ್ಕೂ ವೀಣಾ ಕಾಶಪ್ಪನವರು ಕಾಂಗ್ರೆಸ್ ಅನ್ನು ಬಿಟ್ಟು ಬಿಜೆಪಿಗೆ ಹೋಗಬೇಕಾ, ಅಥವಾ ಕಾಂಗ್ರೆಸ್ನಲ್ಲೇ ಆಗುವ ಎಲ್ಲ ಅವಮಾನಗಳನ್ನು ಸಹಿಸಿಕೊಂಡು ಇರಬೇಕಾ? ಬಿಜೆಪಿ ಅಥವಾ ಕಾಂಗ್ರೆಸ್ ಎರಡರಿಂದ ಅಂತರ ಕಾಯ್ದುಕೊಂಡು ಸ್ವತಂತ್ರವಾಗಿ ಅವರು ಬಾಗಲಕೋಟೆಯಿಂದ ಸ್ಪರ್ಧೆ ಮಾಡಬೇಕಾ? ಏನ್ ಮಾಡ್ಬೇಕು? ನಿಮ್ಮ ಅಭಿಪ್ರಾಯನ ಕಮೆಂಟ್ ಸೆಕ್ಷನ್ ಅಲ್ಲಿ ಬರೆದು ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ಧನ್ಯವಾದ.